ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ ನಮ್ಮ Ballari ಜಿಲ್ಲೆಯ ಭೀಮ್ ಆರ್ಮಿಯ ಮಾಜಿ ಅಧ್ಯಕ್ಷರಾದಂಥ ಗಜೇಂದ್ರ ವರ್ಮಾ ಅವರು ಹಾಗೂ Ballari ಜಿಲ್ಲೆಯ ಭೀಮ್ ಆರ್ಮಿ ಟೀಮು 19/7/2024ರಂದು ವಿಸರ್ಜನೆ ಆಗಿತ್ತು Ballari ಯಲ್ಲಿ. ಸ್ಟೇಟ್ ಕಮಿಟಿಯ ಆದೇಶದಿಂದ ಅದು ವಿಸರ್ಜನೆ ಆಗಿತ್ತು. ಕಾರಣಾಂತರ ಏನು ಅಂದರೆ, ಇಲ್ಲಿಯವರೆಗೂ ರಾಜ್ಯ ಸಮಿತಿ ಕರೆದಿರುವ ಯಾವುದೇ ಸಭೆ ಸಮಾರಂಭಗಳಿಗೆ ಅವರು ಹಾಜರಾಗಿಲ್ಲ ಮತ್ತು ಇನ್ನೂವರೆಗೂ ಯಾವುದು ಹೋರಾಟಗಳನ್ನು ಅವರು ಹಮ್ಮಿಕೊಂಡಿಲ್ಲ. ಇನ್ನೂವರೆಗೂ ಯಾರಿಗೂ ಪದಾಧಿಕಾರಿಗಳು ನೇಮಕ ಮಾಡಿಲ್ಲ ಹಾಗೂ ಇನ್ನೂವರೆಗೂ ಯಾವುದೇ Ballari ಜಿಲ್ಲೆಯ ನಡೆದಂಥ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಇನ್ನೂವರೆಗೂ ಯಾವುದು ನಮ್ಮ ಕಾರ್ಯಕರ್ತರ ಸಮಸ್ಯೆಗಳಾಗಲಿ, ನಮ್ಮ ಪದಾಧಿಕಾರಿಗಳ ಸಮಸ್ಯೆಗಳಿಗಾಗಲಿ ಇನ್ನೂವರೆಗೂ ಅವ್ರು ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ ಕಾರಣಾಂತರಗಳಿಂದ ನಮ್ಮ ರಾಜ್ಯ ಕಾರ್ಯಕಾರಿಣಿ ಸಭೆಯ, ಕರ್ನಾಟಕ ಸ್ಟೇಟ್ ರಾಜ್ಯ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷರಾದ ಕಾರ್ಯಕಾರಿಣಿ ಸಭೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ಅಕ್ರಮ್ ಪೀರ್ ಸರ್ ಅವರು ಮತ್ತು ರಾಜ್ಯ ಕಾರ್ಯಕಾರಿಣಿ ಸಭೆಯ ಅಧ್ಯಕ್ಷರಾದಂತಹ ರಾಜು ಅಣಗಿ ಸರ್ ಅವರು ಇದನ್ನು Ballari ಜಿಲ್ಲಾ ಟೀಮನ್ನು 19/7/2024ರಂದು ವಿಸರ್ಜನೆ ಮಾಡಿರ್ತಾರೆ. ಅದಾದ್ಮೇಲೆ ಈಗ ಇವತ್ತಿನ ದಿನ Ballari ಜಿಲ್ಲೆಯ ಭೀಮ್ ಆರ್ಮಿ ನೂತನ ಅಧ್ಯಕ್ಷರಾಗಿ ವೆಂಕಟೇಶಲು ಅವರನ್ನು ರಾಜ್ಯ ಕಮಿಟಿಯ ಒಂದು ಆದೇಶದಿಂದ ನೇಮಕ ಮಾಡಿರ್ತಾರೆ. ಮುಂದಿನ ವಿಷಯ ಏನಿದೆ ಅಂತ ಅದು ಅಧ್ಯಕ್ಷರುಗಳು ಹೇಳ್ತಿದ್ದಾರೆ. ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್, ಜೈ ಡಿ ಬಸವ.
ಎಲ್ಲರಿಗೂ ಜೈ ಭೀಮ್. ಮಾಧ್ಯಮದ ಪತ್ರಕರ್ತರಿಗೂ ಜೈ ಭೀಮ್. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ವಾಲ್ಮೀಕಿ, ಪರಿಯಾರ್ ಹಾಗೂ ಸಾವಿತ್ರಿಬಾಯಿ ಫುಲೆ, ಟಿಪ್ಪು ಸುಲ್ತಾನ್, ಜೈ ಭೀಮ್. ಭೀಮ್ ಆರ್ಮಿಯ ಸಂಸ್ಥಾಪಕರಾದಂಥ ಚಂದ್ರಶೇಖರ್ ಆಜಾದ್ ರಾವಣ್ ಸಾಹೇಬ್ರಿಗೂ ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವಿನಯ್ ರತಿನ್ ಸರ್, ಕರ್ನಾಟಕದ ಸ್ಟೇಟ್ ರಾಜ್ಯ ಅಧ್ಯಕ್ಷರಾದಂಥ ರಾಜಗೋಪಾಲ್ ಸರ್ ಅವರಿಗೂ, ಅಲ್ಲಿ ಮುಂದೆ ಇರುವಂಥ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಜೈ ಭೀಮ್. ಇವತ್ತು ಸಭೆ ಪೂರ್ವ ಇದು ಪ್ರೆಸ್ ಮೀಟ್ ಕರೆಯೋದು ಉದ್ದೇಶ ಏನಂದ್ರೆ, ಇನ್ನು ಸ್ಟೇಟ್ ಕಮ್ಯುನಿಟಿ ಕಳೆದ ಒಂದು 5 ದಿವಸ ಹಿಂದೆಗಡೆ Ballari ಜಿಲ್ಲೆನ ಅವರು ವಿಸ್ತರಣೆ ಮಾಡಿ ಹೋಗಿದ್ದರು. ಹೊಸದಾಗಿ ಅಧ್ಯಕ್ಷನಾಗಿ ನನ್ನ ನೇಮಕ ಮಾಡಿದ್ದಾರೆ. ಇನ್ನು ಯಾರು ಪದಾಧಿಕಾರಿನ ಯಾರಿಗೂ ಅವರು ನೇಮಕ ಮಾಡಿಲ್ಲ. ಮುನ್ನು ಒಂದು 10 ದಿವಸ, ಒಂದು ವಾರ 10 ದಿವಸದಲ್ಲಿ ಡಿಸ್ಟ್ರಿಕ್ಟ್ ರಚನೆ ಆಗ್ತದೆ. ಅದು ರಾಜಗೋಪಾಲ್ ಸರ್ ನೇತೃತ್ವದಲ್ಲಿ ನಡೀತದೆ. ಒಂದು 10ರಿಂದ ಒಂದು ವಾರದಿಂದ 10 ಒಳಗಡೆ ಒಂದು ಡಿಸ್ಟ್ರಿಕ್ಟ್ ಬಾಡಿ ರಚನೆ ಆಗ್ತದೆ. ಅವ್ರ ಕೈಯಿಂದನೇ ನಾವು ಪಾದಾರ್ಥಿಗಳೆಲ್ಲರಿಗೆ ಪೋಸ್ಟ್ ನೀಡಲಾಗುವುದು, ಪದಾಧಿಕಾರಿಗಳಿಗೆ ನೀಡಲಾಗುವುದು.
ನಾನು ಮೊಟ್ಟ ಮೊದಲನೇ ಬಾರಿಗೆ ಮೆಹಬೂಬ್ರವರನ್ನು ಒಂದು ಅವರ ಒಂದು ಕಾರ್ಯರೂಪವನ್ನು ಯಾವ ಅಂತಂದ್ರೆ 21ರಲ್ಲಿ ಆ ಸಭೆ ಸೇತಲ್ಲ 21ರಲ್ಲಿ ಅವರ ಒಂದು ಅನ್ನದಾನ ಆಗಲಿ, ಅಂದ್ರೆ ಆ ಸಮಯದಲ್ಲಿ ಕೊರೋನಾ ಇದ್ದಾಗ ಅವ್ರ ಕೆಲಸಗಳು ನಾನು ನೋಡಿ ಮೆಚ್ಕೊಂಡು ನಾನು ಈ ಸಂಘಟನೆಯಲ್ಲಿ ಬಂದಿದ್ದೀನಿ.
ಸಭೆ
ಅಲ್ಲಿಂದ ಇಲ್ಲಿವರೆಗೂ ಏನು ಮಾಡಿದೀವಿ ಅಂತಂದ್ರೆ, ಸಬಿಯಾ ಸೈಫಿ ಅಂತೇಳಿ ಒಬ್ಬ ಮಹಿಳೆಗೆ ಅತ್ಯಾಚಾರ ಆಗಿ ಕೊಲೆ ಆಗಿತ್ತು, ಅದರ ವಿರುದ್ಧವಾಗಿ ಹೋರಾಟ ಮಾಡಿದ್ದೇವೆ. ಹಾಗೂ ಕೆಲವು ಶಾಲೆಗಳಿಗೆ ಹೋಗಿ ಭೇಟಿ ಮಾಡಿ ಅಲ್ಲಿನ ವಾತಾವರಣ ಆಗಲಿ, ಪುಸ್ತಕ ಪೆನ್ನುಗಳನ್ನು ಕೊಟ್ಟು ಅವರಿಗೆ ಬಾಬಾ ಸಾಹೇಬರು ಏನು ಹೇಳಿದ್ದಾರೆ, ಹಾಗಾಗಿ ಮತ್ತೆ ಸಾವಿತ್ರಿ ಫುಲೆ ಯಾವ ರೀತಿ ಶಿಕ್ಷಣವನ್ನು ಮಹತ್ವ ಕೊಟ್ಟು ಅಂದ್ರೆ ಈ ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಕೊಂಡು ಅವರು ಒಂದು ಉನ್ನತ ಮಟ್ಟದಲ್ಲಿ ಇರಬೇಕು ಅಂತ ಹೇಳಿ ಈ ತರ ಕಾರ್ಯಕ್ರಮಗಳು ನಾವು ಮಾಡ್ತಾ ಬಂದಿದ್ದೇವೆ. ಹಾಗೆ ಕೆಲವು ಹಳ್ಳಿಗಳಲ್ಲಿ ಈಗಲೂ ಸ್ವಲ್ಪ ಅಸ್ಪೃಶ್ಯತೆಯ ಬಗ್ಗೆ ನಮ್ಮಲ್ಲಿ ತುಂಬಾ ಗೊಂದಲಗಳಿವೆ. ಹಾಗಾಗಿ ಅದು ಕೇವಲ ಬೇರೆ ಒಂದು ಕೇವಲ ಆ ಸಮುದಾಯಕ್ಕೆ ಅಂತ ಅಲ್ಲ ಅಸ್ಪೃಶ್ಯತೆ, ಅದರಲ್ಲೂ SC ST ಅನ್ನೋದ್ರಲ್ಲಿ ಉಪಜಾತಿಗಳು ತುಂಬಾ ಇದ್ದಾವೆ. ಅದರಲ್ಲಿ ಎಲ್ಲರಿಗೂ ಅಸ್ಪೃಶ್ಯತೆ ಆಗಲಿ, ಅನ್ಯಾಯಗಳಾಗ್ಲಿ, ದೌರ್ಜನ್ಯಗಳಾಗ್ಲಿ ಆಗ್ತಾ ಇದ್ದಾವೆ. ಸೊ ಅದರ ರೀತಿಯಲ್ಲಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಭೀಮ್ ಆರ್ಮಿ ಕೇವಲ ಒಂದು ಜಾತಿಗೆ ಮಾತ್ರ ಅಲ್ಲ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, SC ST OBC ಎಲ್ಲಾ ಜನಾಂಗದವರಿಗೂ ಇದು ಒಂದು ಒಳ್ಳೆಯ ವೇದಿಕೆಯಾಗಿ ಬಂದಿದೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಎಲ್ಲಾ ಸಮುದಾಯದ ಸಮಸ್ಯೆಗಳನ್ನಾಗಲಿ, ಯಾವುದೇ ಒಂದು ಹೋರಾಟಗಳಾಗಲಿ, ಹಾಗೆ ವಿದ್ಯಾರ್ಥಿಗಳ ಸಮಸ್ಯೆ. ಈಗ ನಾವು ಹೋದ ವರ್ಷ ಏನ್ ಮಾಡಿದ್ವಿ, ಇಲ್ಲಿ ಯೂನಿವರ್ಸಿಟಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಲ್ ಟಿಕೆಟ್ ಕೊಡ್ಲಿಲ್ಲ. ಸೊ ಅದರ ವಿರುದ್ಧವಾಗಿ ನಾವು ಹೋಗಿ ಮಾತಾಡ್ಬಿಟ್ಟು ಅವರಿಗೆಲ್ಲ ಹಾಲ್ ಟಿಕೆಟ್ ಈ ತರ ಒಂದು ಭೀಮ್ ಆರ್ಮಿ ಸಂಘಟನೆ ಕೆಲಸ ಮಾಡ್ತಾ ಇದೆ. ಈಗ ನಮ್ಮ ಉದ್ದೇಶ ಏನು ಅಂತಂದ್ರೆ, ಈಗ ರೈತರ ಹತ್ರ ಹೋಗ್ತೀವಿ. ಯಾಕಂದ್ರೆ ಈಗ ತುಂಬಾ ಜನಕ್ಕೆ ಈಗ ಆಲ್ರೆಡಿ ಅವ್ರ ಕಡೆ ಸಂಘಟನೆ ಇದೆ, ರೈತರ ಸಂಘಟನೆ ಇದೆ. ಅದರಲ್ಲಿ ನಮ್ಮ ಭೀಮ್ ಆರ್ಮಿನೂ ಅವ್ರ ಜೊತೆಗೂಡಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸರ್ಕಾರದಿಂದ ಏನು ನಮಗೆ ಅಂದ್ರೆ ಸರ್ಕಾರದಿಂದ ಯಾವ ರೀತಿ ಅನುದಾನಗಳು ಇನ್ನೂ ಬರಬೇಕು ಅನ್ನೋದೊಂದು ಚರ್ಚೆ ಮಾಡ್ಕೊಂಡು, ಆಮೇಲೆ ವಿದ್ಯಾರ್ಥಿಗಳ ಹತ್ರ ಹೋಗಿ ಅವರ ಸಮಸ್ಯೆ ಏನಿದೆ ಅಂತ ಅದನ್ನು ಮಾತಾಡ್ಕೊಂಡು, ಈಗ ನಾವು ಆಲ್ರೆಡಿ Ballari ಜಿಲ್ಲೆಯಾದ್ಯಂತ ಒಂದು ತುಂಬಾ ಕಾರ್ಖಾನೆಗಳಿದ್ದಾವೆ.
देखना वासु बुला।
ಅದರಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಬಹಳ ಮಿಸ್ ಆಗ್ತಾ ಇದೆ. ಸೊ ಅದರ ವಿರುದ್ಧವಾಗಿಯೂ ನಾವು ಹೋರಾಟ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೇವೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.